ನಮಸ್ಕಾರ, ನನ್ನ ಹೆಸರು ರೇಣುಕುಮಾರ್ ಅಂತ, top star renu ಅಂತಲೂ ಕರೀತಾರೆ. ಮೂಲತಃ ನಾವು ಸಕಲೇಶ್ಪುರದ ಒಂದು ಹಳ್ಳಿ ಇದು, ಕೆಲಗಳಲ್ಲಿ ಗ್ರಾಮ ಅಂತ ಈ ಗ್ರಾಮದ ಹೆಸರು. ಇದೇ ನಮ್ಮ ಅಜ್ಜಿಯವರ ಮನೆ ಇದು. ಸುಮಾರು 1869ರಲ್ಲಿ ಕಟ್ಟಿದ ಮನೆ ಇದು. 200 ವರ್ಷಗಳ ನಿಯರ್ಲಿ ಅಷ್ಟು ಹಳೆಯದಾದ ಮನೆ ಇದು. ಈ ಮನೆಯಲ್ಲೇ ನಾನು ಹುಟ್ಟಿದ್ದು. ನಮ್ಮ ಫ್ಯಾಮಿಲಿ, ನಮ್ಮ ಅಜ್ಜಿ, ನಮ್ಮ ತಾಯಿಯವರ ತಾಯಿ ಮನೆ ಇದು. ಒಂದು ಕಲಾವಿದ ಆಗಬೇಕು ಅಂತ ಆವಾಗಿಂದ ನನಗೆ ಕನಸಿತ್ತು. ಸ್ಕೂಲಲ್ಲಿ ಮತ್ತು ಮಿಡ್ಲ್ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಎಲ್ಲ ಹಾಡ್ತಾಯಿದ್ದೆ. ನಮ್ಮ ತಂದೆಯವರು ಕೂಡ ಹಾರ್ಮೋನಿಯಮ್ಮು ನುಡಿಸೋದು ಮತ್ತು ನಾಟಕಗಳಲ್ಲಿ ಪಾತ್ರ ಮಾಡೋದು ಅವರಿಗೂ ತುಂಬ ಇಷ್ಟ ಇತ್ತು. ನನಗೂ ನಾನು ಏನಾರು ಆಗಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಕಟ್ಟ ಅಭಿಮಾನಿ ಆವಾಗಿಂದ. ಅವ್ರ ಸಿನಿಮಾ ನೋಡೋದು, ಅವ್ರ ಹಾಡುಗಳನ್ನು ಹಾಡೋದು, ಮತ್ತು ನಮ್ಮ ತಂದೆಯವರು ಅದಕ್ಕೆ ಸಪೋರ್ಟ್ ಮಾಡ್ತಾಯಿದ್ರು. ಅದೇ ಟೈಮಲ್ಲಿ ಏನಪ್ಪ ಎಲ್ಲ ಹಾಡ್ತಾಯಿದೆ, ಹೀಗಾಗಿ ನೀವು ಯಾಕೆ ನಾನೊಂದು ಆರ್ಕೆಸ್ಟ್ರಾ ಯಾಕೆ ಮಾಡಬಾರ್ದು ಅಂತ ನಮ್ಮ ಅಪ್ಪನ ಕೇಳಿದೆ. ಅದೇ ಸಮಯದಲ್ಲಿ ಆಯಿತು ಅಂತ ಹೇಳಿ ಸೋನಿ ಬ್ರ್ಯಾಂಡು CD famous ಅವಾಗ, ಕ್ಯಾಸೆಟ್ಗಳು. ಈ ಕ್ಯಾಸೆಟ್ ಹೆಸರು ಸೋನಿ ಇದೆಯಲ್ಲ, ನಾವ್ಯಾಕೆ ಸೋನಿ ಅಂತ ಹೆಸರು ಇಡಬಾರ್ದು ಅಂತ ಹೇಳಿ ಸೋನಿ ಆರ್ಕೆಸ್ಟ್ರಾ ಅಂತ ಸ್ಟಾರ್ಟ್ ಆಯಿತು ಫಸ್ಟು. ಅದು 1995ಲ್ಲಿ ಅದು ಸ್ಟಾರ್ಟ್ ಮಾಡೋದು. ಆಮೇಲೆ ಸ್ವಲ್ಪ ದಿನ ಆದ ತಕ್ಷಣ ಜಾಸ್ತಿ ಕಾರ್ಯಕ್ರಮ ಸಿಗಲಿಲ್ಲ. ಮತ್ತು ನನಗೂ ಏನಂತಂದರೆ, ನನಗೆ ಆವಾಗ ಈ ಹಾಡೋ ಹುಚ್ಚು ಮತ್ತು ಆ್ಯಕ್ಟಿಂಗ್ ಮಾಡೋ ಹುಚ್ಚು ಜಾಸ್ತಿ ಇದ್ದಿದ್ದರಿಂದ ನಾನು ನಮ್ಮ ಸ್ನೇಹಿತರು ಸಹಾಯದಿಂದ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಕುರುಬರಳ್ಳಿ ಅಂತ ಒಂದು ಹಳ್ಳಿಯಲ್ಲಿ, ಬೆಂಗಳೂರಿನ ಕುರುಬರಳ್ಳಿಯಲ್ಲಿ ಮತ್ತು ಜಾಲಹಳ್ಳಿಯಲ್ಲಿ ಎರಡೂ ಕಡೆ ಮನೆಯನ್ನು ಚೇಂಜ್ ಮಾಡಿಕೊಂಡು ಅಲ್ಲಿ ನನ್ನ ವೃತ್ತಿ ಜೀವನ ಶುರುವಾಯಿತು. ಏನಂತ ಹೇಳಿದ್ರೆ, ಹಾಡು ಹೇಳೋ ಅಂಥ ಒಂದು ಇದರಲ್ಲಿ ನಮಗೆ ಡಾಕ್ಟರು ಸುರೇಶ್ ಶರ್ಮಾ ಅನ್ನೋರ ಪರಿಚಯ ಆಯಿತು. ಜಯರಾಮ್ ರೆಡ್ಡಿ ಅನ್ನೋ ನಿರ್ದೇಶಕರ ಮೂಲಕ ಅವ್ರ ಪರಿಚಯ ಆಯಿತು. ಹಾಗಾಗಿ ಜಯರಾಮ್ ರೆಡ್ಡಿ ಅವರು ನನ್ನ, ಯಾಕೆ ನೀನು ನಮ್ಮ ಜೊತೆ ಏನಾರಪ್ಪ, ಹೆಂಗೋ ನಿನಗೆ ಹಾಡೋ ಹುಚ್ಚಿದೆ, ಆ್ಯಕ್ಟಿಂಗ್ ಮಾಡಬೇಕು ಅಂತೀಯ, ನನ್ನ ಜೊತೆ ಇರು ಅಂತ ಹೇಳ್ಬಿಟ್ಟು ಯಾರೋ ಹೊಣೆ ಅಂತ ಒಂದು ಸಿನಿಮಾದಲ್ಲಿ ನನಗೆ ಅವರು ಮ್ಯಾನೇಜರ್ ಕೆಲಸ, ಅಂದರೆ ಅಸಿಸ್ಟೆಂಟ್ ಮ್ಯಾನೇಜರ್ ಕೆಲಸ ಕೊಟ್ಟರು. ಈ ಥರ ಕೆಲಸ ಮಾಡ್ಕೊಂಡು ಇದ್ಬಿಡು ನೀನು, ಆಮೇಲೆ ನೀನು ಆ್ಯಕ್ಟಿಂಗು ಮಾಡ್ಬೋದು, ಹಾಡ್ಬೋದು ಅಂತ. ಹಾಗಾಗಿ ನನ್ನ ವೃತ್ತಿ ಜೀವನ ಅಲ್ಲಿಂದ ಸ್ಟಾರ್ಟ್ ಆಯಿತು. ಆ ಯಾರೋ ಹೊಣೆ ಸಿನಿಮಾ ಡೈರೆಕ್ಟ್ರು ಬಂದು NT Jayaram Reddy ಅವ್ರ ಮೂಲಕ ಪರಿಚಯ ಆಗಿದ್ದು ಈ ಇಂಡಸ್ಟ್ರಿಗೆ. ಹಾಗಾಗಿ ಸುಮಾರು ಸಿನಿಮಾಗಳು ಮಾಡೋದು. ಡಾಕ್ಟರ್ ಸುರೇಶ್ ಶರ್ಮಾ ಅವರು ಆ್ಯಕ್ಚುಲಿ ಮೂಲತಃ ಬಿಸ್ನೆಸ್ ಮ್ಯಾನು ಮತ್ತು ಪ್ರೊಡ್ಯೂಸರು. ಈ ಯಾರೋ ಹೊಣೆ ಚಿತ್ರದ ನಿರ್ಮಾಪಕರು ಕೂಡ ಅವರೇ. ಅವ್ರ ಜೊತೆಯಲ್ಲಿ ನಾನು ಒಂದು ನಾಲ್ಕೈದು ಸಿನಿಮಾ ಸುಮಾರು ವರ್ಷಗಳ ಕಾಲ, ಒಂದು ಅಪ್ ಟು ವೀರಪ್ಪ ನಾಯಕ ಸಿನಿಮಾವರೆಗೆ ನಾನು ಅವ್ರ ಜೊತೆಯಲ್ಲೇ ಬಂದೆ, ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಬಂದೆ. ಈ ನಡುವೆ ಅಲ್ಲಿ ಇನ್ನೊಂದು ಹೆಸರು ಇಟ್ಟು ಇನ್ನೊಂದು ಹೆಸರು ಇಟ್ಕೊಂಡು ಟಾಪ್ ಸ್ಟಾರ್ ಅಂತ ಹೇಳ್ಬಿಟ್ಟು ಒಂದು ವಾದ್ಯಗೋಷ್ಠಿ ಶುರು ಮಾಡಿದೆ 1998ಅಲ್ಲಿ. 98ಅಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು ಅದನ್ನ. ಅದೇನಾಯ್ತು ಅಂತ ಹೇಳಿದ್ರೆ, ಒಳ್ಳೊಳ್ಳೆ ಕಲಾವಿದರನ್ನು ಹಾಕಿ ನನ್ನ ತಮ್ಮ ಪ್ರಕಾಶ್ ಅಂತ ಒಬ್ಬ ಇದ್ದ, ಸುಮಾರು ಜನ ಗಾಯಕರು ನನಗೆ ಸಪೋರ್ಟ್ ಮಾಡಿದ್ರು. ಆ ಸಪೋರ್ಟ್ ಮಾಡಿದ್ದಾಗಿಂದ ಟಾಪ್ ಸ್ಟಾರ್ ಆರ್ಕೆಸ್ಟ್ರಾ ಸುಮಾರು ಒಂದು ವರ್ಷದಲ್ಲಿ 265, 266, ಆಲ್ಮೋಸ್ಟ್ 300 ಕಾರ್ಯಕ್ರಮಗಳನ್ನು ಮಾಡುವಂಥ ಒಂದು ದೊಡ್ಡ ಆರ್ಕೆಸ್ಟ್ರಾ ಆಗಿ ಹೊರಹೊಮ್ಮಿತು. ನಮ್ಮ ರಾಜ್ಯದ ಅಲ್ಲದೆ ಹೊರಗಡೆ ರಾಜ್ಯದಲ್ಲಿ ಕೂಡ ನಾವು ಟಾಪ್ ಸ್ಟಾರ್ ಆರ್ಕೆಸ್ಟ್ರಾವನ್ನು ಮಾಡ್ತಾಯಿದ್ದೆ ಅಂತ ಹೇಳಿದರೆ, ಅವಾಗೆಲ್ಲ ಸೌಂಡ್ ಸಿಸ್ಟಮ್ ಮಾಮೂಲಿ ಸೌಂಡ್ ಹಾಕೋರು ಈ ಆರ್ಕೆಸ್ಟ್ರಾದಲ್ಲಿ, ಜನರಲ್ ಸೌಂಡ್ ಹಾಕಿ ಮಾಡ್ತಾಯಿದ್ರು. ನನಗೇನಂದ್ರೆ ಸ್ಪೆಷಾಲಿಟಿ ಮಾಡಬೇಕು, ಏನಾದರೂ ಇದರಲ್ಲಿ ಹೊಸತನವನ್ನು ತೋರಿಸ್ಬೇಕು ಅಂತ ಒಂದು ಆಸೆ ಇತ್ತು. ಹಾಗಾಗಿ ನಾನು ಆವಾಗಲೇ ಒಂದು ಕ್ಯಾರವಾನ್ ತಗೊಂಡು ಕಲಾವಿದರಿಗೆ ಸೌಂಡಿಗೆ ಲೈಟಿಂಗ್ಗೆ ಸಪ್ರೇಟ್ ಸಪ್ರೇಟ್ ಮಾಡಿ ಕಲಾವಿದರು ಅದರಲ್ಲೇ ಮಲ್ಕೊಂಡು ಔಟ್ ಸ್ಟೇಷನ್ ಹೋಗುವಂಥ ಒಂದು ಕ್ಯಾರವನ್ನು ನಾನೇ ಸಿದ್ಧಪಡಿಸಿ, ಏರ್ ಕಂಡೀಷನ್ ಕ್ಯಾರವಾನ್ ಆವಾಗ 2000ರಲ್ಲಿ 1999 2000ರಲ್ಲಿ ಕ್ಯಾರವಾನ್ ಇಟ್ಕೊಂಡೆ. ಕಲಾವಿದರು ನಾವು ಹೋಗೋದು ಹೈಡ್ರಾಲಿಕ್ ಸಿಸ್ಟಮಲ್ಲಿ ಸೌಂಡ್ ಇಳಿಸೋದು, ಕಾರ್ಯಕ್ರಮ ಮಾಡೋದು, ನಾವು ಸೌಂಡ್ ಇಳಿಸೋ ಜಾಗದಲ್ಲೇ ಜನ ತುಂಬ್ಕೊಳ್ಳೋರು ಅವಾಗ, ಓ ಏನು ಆರ್ಕೆಸ್ಟ್ರಾ ಬಂದಿದೆ, ಈ ಥರದ್ದೆಲ್ಲ ಹೊಸತನ ಆರ್ಕೆಸ್ಟ್ರಾದಲ್ಲಿ ಇದೆಯಾ ಅಂತ ಅದನ್ನು ಪ್ರೂವ್ ಮಾಡಿದೆ. ಅವಾಗ ಏನಂತ ಹೇಳಿದರೆ, ಸೌಂಡ್ ಆಫ್ ಮ್ಯೂಸಿಕ್ ಗುರು ಮತ್ತು ನಮ್ಮ ಮೋಹನ್ ಜಿಂಪೇಟ್ಸ್ ಅವರಿದ್ದರು, ಮತ್ತು ಬ್ಲೂ ಬಾಯ್ಸ್ ಜೋಸೆಫ್ ಅಂತ, ಈ ಮೂರು ಆರ್ಕೆಸ್ಟ್ರಾ ಫೇಮಸ್ ಇದ್ದು. ನಂದು ನಾಲ್ಕನೇ ಆರ್ಕೆಸ್ಟ್ರಾ ಅಂತ ಹೇಳಿದ್ರೆ ಅವರಿಗಿಂತ ಹೆಚ್ಚು ಕಾರ್ಯಕ್ರಮ ನಾನು ಮಾಡೋದಕ್ಕೆ ಶುರು ಮಾಡಿದೆ. ಭಾಳಷ್ಟು ಕಾರ್ಯಕ್ರಮಗಳು ಸಕ್ಸಸ್ಫುಲ್ಲು ಅಂತ ಹೇಳಿದ್ರೆ ಎಲ್ಲ ಉತ್ತಮವಾದ ಕಲಾವಿದರು.
ಅಲ್ಲ, ಕ್ಯಾರವನ್ ಯಾವ ಥರ ಮಾಡಿಸಿದ್ವಿ,
ಇವತ್ತು ಕ್ಯಾರವನ್ನು ಯಾವ ಥರ ಅಂತ ಹೇಳಿದ್ರೆ, ಏರ್ ಕಂಡೀಷನ್ ಕ್ಯಾರವಾನ್ ಅದು, ಮೇಲ್ಗಡೆ ಸೌಂಡು, ಮೀಡಿಯಮಲ್ಲಿ ಮಧ್ಯದಲ್ಲಿ ಲೈಟ್ಸು, ಕೆಳಗಡೆ ಕಲಾವಿದರು ಮಲ್ಕೊಂಡು ಹೋಗೋ ಅಂತ ಒಂದು ವ್ಯವಸ್ಥೆ ಮಾಡಿದ್ದೆ. ಅದರಲ್ಲೇ ಟಾಯ್ಲೆಟು, ಒಂದು ಸಿಂಗಲ್ ಲೇಡೀಸ್ಗೆ ಒಂದು ಎರಡು ಟಾಯ್ಲೆಟ್ ಕೂಡ ಮಾಡಿಸಿದ್ದೆ ಅದರಲ್ಲಿ. ಅಂಥ ಒಂದು ಕ್ಯಾರವನ್ನು 2000ಲ್ಲೇ ಸ್ಟಾರ್ಟ್ ಮಾಡಿ ಆ ಬಸ್ಸನ್ನ ಈ ಕಚ್ಚಲ್ಲಿ ಒಂದು ಸರಿ ಇದಾಯ್ತಲ್ಲ, ಅರ್ಥ್ಕ್ವೇಕ್ ಆಯಿತು. ನಾನು ಆ ಬಸ್ಸು ಅರ್ಧ ಚಪಾತಿ ಮತ್ತು ಎಷ್ಟು ಫುಡ್ ಬೆಂಗಳೂರಿಂದ ನನ್ನ ಸ್ವಂತ ಖರ್ಚಿನಲ್ಲಿ ಕಚ್ಚುವರೆಗೆ ಆ ಗಾಡಿ ಕಳಿಸಿದ್ದೆ. ಇನ್ನೂ ಫೋಟೋ ಮಾತ್ರ ಇದೆ ಅದು. ಹಾಗಾಗಿ ಅಣ್ಣವ್ರ ಮನೆ ಹತ್ರ ಹೋಗಿ, ರಾಜ್ಕುಮಾರ್ನ ಹತ್ರ ಹೋಗಿ, ರಾಜ್ಕುಮಾರ್ ಮನೆಯವರ ಮನೆ ಮುಂದೆ ನಿಲ್ಲಿಸಿ ಆ ಗಾಡಿಗೆ ಶಿವಣ್ಣವರು ಬಂದಿದ್ರು ಹೊತ್ತು ಅವ್ರಿಗೆ ಅವ್ರ ಕೈಯಲ್ಲೇ ವಿಶ್ ಮಾಡಿಸಿದ್ನ ಅದು. ಅವ್ರು ವಿಶ್ ಮಾಡಿದ ತಕ್ಷಣ ಆ ಗಾಡಿನ ನಮ್ಮ ಸ್ವಂತ ಖರ್ಚಲ್ಲಿ ಮತ್ತು ಕಲಾವಿದರು ನಮ್ಗೆ ಸಹಾಯ ಮಾಡಿದ್ರು. ಆ ಥರದೊಂದು ಸಾಮಾಜಿಕ ಸೇವೆ ಆವಾಗಿಂದನೇ ಸ್ಟಾರ್ಟ್ ಮಾಡಿದೆ ನಾನು. ಸೊ 2005ರ ತನಕ ನಮ್ಮ ಆರ್ಕೆಸ್ಟ್ರಾ ದೊಡ್ಡ ದೊಡ್ಡ ಇದನ್ನು ಇವೆಂಟ್ ಮಾಡಿದೆ. ಆವಾಗ ನಮಗೆ ಎಸ್ ನಾರಾಯಣ್ ಕೂಡ ಪರಿಚಯ ಆದರು. ಅವ್ರ ಜೊತೆಲಿ ವೀರಪ್ಪ ನಾಯಕ, ಕೆಲವು 2-3 ಸಿನಿಮಾಗಳು ಕೂಡ ನಾನು ನನ್ನವಳು ನನ್ನವಳು ಅನ್ನೋ ಒಂದು ಚಿತ್ರದಲ್ಲಿ ವಿಲನ್ ಆಗಿ ಪಾತ್ರವನ್ನು ಕೊಟ್ಟರು ನನಗೆ. ಅಂಜಲಿ ಗೀತಾಂಜಲಿ ಮತ್ತು ಸುಮತಿ ಸೀರಿಯಲ್ಲು ಸುಮಾರು 600 ಎಪಿಸೋಡ್ ತನಕ ನನಗೆ ಒಂದು ಅವಕಾಶ ಕೊಟ್ಟರು. ಹಾಗಾಗಿ ನಮ್ಮ ವೃತ್ತಿ ಜೀವನದಲ್ಲಿ ಆರ್ಕೆಸ್ಟ್ರಾದಿಂದ ಈ ಸಿನಿಮಾ ಮತ್ತು ಸೀರಿಯಲ್ಗಳ ಬಗ್ಗೆ ನಾನು ಪಾತ್ರ ಮಾಡೋದಾಗಲಿ ಬೇರೆ ಒಂದಾಗಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ.
ಎಲ್ಲೆಲ್ಲಿ ಮಾಡಿದ್ರಿ ಆರ್ಕೆಸ್ಟ್ರಾ?
ನಾವು ಈ ಟಾಪ್ ಸ್ಟಾರ್ನನ್ನು ಕರ್ನಾಟಕದ ಎಲ್ಲ, ಕರ್ನಾಟಕ ಬೆಂಗಳೂರು ಅಲ್ಲದೆ ಮೈಸೂರು, ಶಿವಮೊಗ್ಗ, ದಾವಣಗೆರೆ ಮತ್ತು ರಾಣೆಬೆನ್ನೂರು, ಹರಿಹರ, ನಾರ್ತ್, ಧಾರವಾಡ, ಗುಲ್ಬರ್ಗ, ಹುಬ್ಳಿ ಎಲ್ಲ ಊರಲ್ಲೂ ಮಾಡಿದ್ದೀವಿ. ಆವಾಗ ನಾವು ಏನು ಹೇಳಿದರೆ ಇದು ಎಲ್ಲ ಬೆಂಗಳೂರು ಅವಾಗ ಸುಮಾರು ಮಿನಿಸ್ಟ್ರುಗಳು ನನಗೆ ಲಿಂಕ್ ಇತ್ತು. ನಮ್ಮ ದೇವೇಗೌಡರ ಫ್ಯಾಮಿಲಿ ಇರ್ಬೋದು, ಎಲ್ಲ ಫ್ಯಾಮಿಲಿ, ಮತ್ತು ನಮ್ಮ ಶ್ರೀನಾಥ್ ಅಣ್ಣ ಅಂತ ಇದ್ದಾರೆ ಇದರಲ್ಲಿ ನಮ್ಮ ಅವರು MLC ಆಗಿದ್ದರು ಅವಾಗ. ಅವರ ಪರಿಚಯ ಅವಾಗ ಅವರೆಲ್ಲ ಸುಮಾರು ಕಾರ್ಯಕ್ರಮ ಕೊಟ್ಟರು. ಮತ್ತು ನಮ್ಮ ಮುಖ್ಯವಾಗಿ ದಿನೇಶ್ ಅಂತ ಇಲ್ಲಿ ಶ್ರೀರಾಮಪುರಂ ದಿನೇಶ್, ಅಲ್ಲಿ ಫ್ಲಾಶ್ ಅಸೋಸಿಯೇಷನ್ ಅಂತ ಒಂದು ಸಂಸ್ಥೆ ಇದೆ. ಆ ಫ್ಲ್ಯಾಶಲ್ಲಿ ಪ್ರಥಮವಾಗಿ ನನಗೆ ಆರ್ಕೆಸ್ಟ್ರಾ ಆ ವೇದಿಕೆ ಕೊಟ್ಟಿದ್ದೇ ಅವರು, ದಿನೇಶ್ ಮತ್ತು ಅವರ ಸಂಘ ಫ್ರೆಂಡ್ಸು. ಅಲ್ಲಿಂದ ಮುಖ್ಯವಾಗಿ ದೇವಯ್ಯ ಪಾರ್ಕು ಮತ್ತು ಬುಲ್ ಟೆಂಪಲ್ ರಸ್ತೆ, ದೊಡ್ಡ ದೊಡ್ಡ ವೇದಿಕೆ. ಇಂಥ ವೇದಿಕೆ ನಾವು ಮಾಡಿಲ್ಲ ಅಂತಿಲ್ಲ. ಬೆಳಗ್ಗೆ 9 ಗಂಟೆಗೆ ನಮ್ಮದು ಕಾರ್ಯಕ್ರಮ ಶುರುವಾಗ್ತಾಯಿತ್ತು. 9ರಿಂದ 12:30, 1:30ರಿಂದ 3:30, 4:30ರಿಂದ 7:30, ಹಾಗೆ 10:30 ತನಕ ನಮ್ಮದು ಕಾರ್ಯಕ್ರಮ ಸತತವಾಗಿ 10 ವರ್ಷ, 2008ವರೆಗೆ, 1998ರಿಂದ 10 ವರ್ಷ ಸುಮಾರು ಕಾರ್ಯಕ್ರಮ, ಸಕ್ಸಸ್ಫುಲ್ ಕಾರ್ಯಕ್ರಮ. ಮತ್ತು ನಮ್ಮ ಎಸ್ ನಾರಾಯಣ್ದು 2-3 ಸಿನಿಮಾಗಳು ಕೂಡ ಸುಮಾರು ನಮ್ಮ ಆರ್ಕೆಸ್ಟ್ರಾಗಳನ್ನೆಲ್ಲ ಯೂಸ್ ಮಾಡಿದ್ದಾರೆ. ಆಮೇಲೆ ಹೀಗಿರ್ಬೇಕಾದ್ರೆ ನಮ್ಮದು ಏನಂತ ಹೇಳಿದ್ರೆ, ಈ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮಗೆ ಇನ್ನೊಂದು ಕಾರ್ಯಕ್ರಮ ಬಂದು ಆಫರ್ ಬಂತು. ಇದ್ರಲ್ಲಿ ದೇವಲಾಪುರ ಅಂತ ಹೇಳ್ಬಿಟ್ಟಿದೆ. ಅಲ್ಲಿ ಅಂಬರೀಷ್ ಅಣ್ಣನ ಕಾರ್ಯಕ್ರಮ, ಅದು ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕ್ರಮ. ಅದ್ರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೆ, ಅದು ಡೇ ಕಾರ್ಯಕ್ರಮ ಅದು. ಅಲ್ಲಿ ಏನಾಯಿತು, ದೊಡ್ಡ ವೇದಿಕೆ ಅದು, ಎತ್ತರವಾದ ವೇದಿಕೆ. ಅಲ್ಲಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಡ್ಯಾನ್ಸರ್ಸ್ ಬಂದಿಲ್ವಲ್ಲ ಅಂತ ನಮ್ಮ ಮುರಳಿ ಅಂತೆಲ್ಲ ಇದ್ದರು, ಮುರಳಿ ಪದ್ಮರಾಜು ಅಂತೆಲ್ಲ ಇದ್ದರು. ಅವರೆಲ್ಲ ಲೇಡೀಸ್ ಡ್ಯಾನ್ಸರ್ ಇದ್ದಾರಪ್ಪ, ಕರ್ಸಪ್ಪ ಡ್ಯಾನ್ಸ್ ಮಾಡಿಸು ಅಂದರು. ಡ್ಯಾನ್ಸು ಮಾಡಿಸ್ದೆ. ಅದು ನೋಡಿದ್ರೆ ಅದು ಬೇರೆ ಥರ ಕನ್ವರ್ಟ್ ಆಗಿ nanganach ಅಂತ ಹೇಳ್ಬಿಟ್ಟು ಅದು ಏನಕ್ಕೆ ಆಯಿತು ಅಂದರೆ, ಆ ಒಂದು ವೇದಿಕೆ ಎತ್ತರ ಇರೋದ್ರಿಂದ ಆ ಹುಡುಗಿ ಡ್ಯಾನ್ಸ್ ಮಾಡೋ ಟೈಮಲ್ಲಿ ಈ ಯಾರೋ ಫೋಟೋಗ್ರಾಫರು ವೀಡಿಯೋದನ್ನ ಬರೋ ಕ್ಲೋಸ್ ಆಗಿ ಅದನ್ನ ಹೀಗೆ ಬೂಸ್ಟಪ್ ಮಾಡಿಬಿಟ್ರು. ಹೀಗೆ ವೇದಿಕೆ ಮೇಲಿತ್ತು, ಕೆಳಗಿಂದ ಶೂಟ್ ಮಾಡಿ ಅದನ್ನ ಅದು ಪರ್ಪಸ್ಫುಲ್ ಮಾಡಿದ್ರೋ ಏನಂತ ಗೊತ್ತಿಲ್ಲ.
ಕೆಳಗಡೆಯಿಂದ ಶೂಟ್
ಅದು ಆಮೇಲೆ ಏನೇನಾಯ್ತು ಅಂತ ಪಾಪ ನಮ್ಮ ಶಿವರಾಮೇಗೌಡರಿಗೆ, ಅದರಿಂದ ಅವರು ಮಂಡ್ಯ ಜಿಲ್ಲೆಯ ಉಸ್ತುವಾರಿಯಾಗಿದ್ದರು ಅವಾಗ, ಏನೋ ಅಧ್ಯಕ್ಷರು ಏನಾಗಿದ್ದರು ಕಾಂಗ್ರೆಸ್ಸಲ್ಲಿ. ಪಾಪ ಅವರು ಆ ಸೀಟ್ ಕೂಡ ಕಳ್ಕೊಳ್ಬೇಕಾಗಿ ಬಂತು ಆ ಪರಿಸ್ಥಿತಿಯಲ್ಲಿ. ಆಮೇಲೆ ನನಗೇನು ಕರೆದು ಅವ್ರು ದುಡ್ಡಿಗೇನು ಮೋಸ ಮಾಡಲಿಲ್ಲ, ನಮ್ಗೆ ದುಡ್ಡು ಕೊಟ್ಟರು, ಎಲ್ಲ ಕೊಟ್ಟರು. ಯಾಕತ್ ಬಿಡಪ್ಪ, ರಾಜಕೀಯ ಕಾರ್ಯಕ್ರಮದಲ್ಲಿ ನಮ್ಗೆ ವಿರೋಧಿಗಳಿರ್ತಾರೆ, ಅವರೇ ಮಾಡಿದಾರಂತ ಟಿವಿಲೆಲ್ಲ ಬಂತು. ರವಿ ಬೆಳಗೆರೆ ನನ್ನ ಆಫೀಸಿಗೆ ಕರೆದ್ರು, ನನ್ನ ಇಂಟರ್ವ್ಯೂ ತೊಗೊಂಡ್ರು. ಅಲ್ಲಿ ನಂದೇನು ತಪ್ಪಿಲ್ಲ. ಅಲ್ಲಿ ಸಂಘಟನೆ ಯಾರು ಮಾಡಿದರು, ಮುರಳಿ ಮತ್ತು ಅವರ 2-3 ಜನ ರಿಲೇಷನ್ಸ್ ಇದ್ದರು. ಅವರಿಂದ ಆ ಥರ ಒಂದೊಂದು ಕಾರ್ಯಕ್ರಮದ ಆಭಾಸ ಆಯಿತು. ಕಾರ್ಯಕ್ರಮ ಜೋರಾಗಾಯಿತು, ಚೆನ್ನಾಗಾಯಿತು. ಬಾ ಬಾರೋ ರಸಿಕ ಅವಾಗ ಫೇಮಸ್ ಸಾಂಗು. ಆ ಸಾಂಗಿಂದನೇ ಆಯಿತು. ನಾವೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಒಂದು ರಾತ್ರಿ 2 ಗಂಟೆ ಮನೆಗೆ ಬಂದರೆ ಬೆಳಗ್ಗೆ ಟಿವಿಯಲ್ಲಿ ಎಲ್ಲ ಬರ್ತಾಯಿತ್ತು ದೇವಲಾಪುರದಲ್ಲಿ ಇದರ ಒಂದು ಕಾರ್ಯಕ್ರಮ ಮಾಡಿದ್ರು ಅಂತ. ಆಮೇಲೆ ಸ್ವಲ್ಪ ನನಗೂ ಬೇಸರನೇ ಆಯಿತು ಅದರಲ್ಲಿ. ಯಾಕೆಂದರೆ ನಾವು ಕಲಾವಿದರು, ನಮಗೆ ಯಾವ ಟೈಮಲ್ಲಿ ಯಾವ ರಾಜಕೀಯ ವ್ಯಕ್ತಿಗಳು ಏನೇನು ಏನೇನು ಮಾಡ್ತಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಕಲಾವಿದರಿಗೆ ನಮ್ಮದೇನೋ ಕಾರ್ಯಕ್ರಮ ನೀಡೋ ಹುಮ್ಮಸ್ಸು, ಆ ಕಾರ್ಯಕ್ರಮ ಚೆನ್ನಾಗಿ ಮಾಡಬೇಕು, ಜೋರ ಸಕ್ಸಸ್ಫುಲ್ ಆಗ್ಬೇಕಂತ ನಾವು ಬೂಸ್ಟ್ ಮಾಡೋಕ್ಕೆ, ಅಂದರೆ ಭಾಳ ಚೆನ್ನಾಗಿ ಬರಬೇಕು ಅನ್ನೋ ಉತ್ಸಾಹದಲ್ಲಿದ್ದಾಗ ಇಂಥ ಒಂದು ಘಟನೆ ಆಯಿತು ಅವಾಗ. ಅದಕ್ಕೆ ಇವತ್ತು ಕೂಡ ಬೇಜಾರು ನನಗಿದೆ. ಅದಾದ ತಕ್ಷಣ ನಾನು 2010ರಲ್ಲಿ 10-11ರಲ್ಲಿ ನಮ್ಮದು ಯಾಕೆ ಈ ಅವಾಗ ಏನಾಯ್ತು, ಈಗ ಆರ್ಕೆಸ್ಟ್ರಾಗಳಲ್ಲೆಲ್ಲ ಸ್ವಲ್ಪ ಬೆಲೆ ವ್ಯಾಲ್ಯೂ ಕಮ್ಮಿ ಆಗ್ತಾ ಬಂತು. ಈ ಚಾನಲ್ಗಳು ಯಾವ ಜಾಸ್ತಿ ಚಾನಲ್ ಹಾಡುಗಳು ಚಾನಲ್ ಬಂತು ಅವಾಗ ಈ ಆರ್ಕೆಸ್ಟ್ರಾಕ್ಕೆ ಪಬ್ಲಿಕ್ ಫಂಕ್ಷನಲ್ಲಿ ಮಾಡೋದನ್ನ ಕಮ್ಮಿ ಮಾಡಿಬಿಟ್ರು ಜನಗಳು. ರಿಯಾಲಿಟಿ ಶೋ ಯಾವಾಗ ಜಾಸ್ತಿ ಬಂತು ಅವಾಗ ಆರ್ಕೆಸ್ಟ್ರಾ, ಲೈವ್ ಆರ್ಕೆಸ್ಟ್ರಾನ ಯಾರೋ ಸ್ವಲ್ಪ ಕರಿತಾ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಈ ಇದನ್ನು ಡೈವರ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ರೇಣು ಫಿಲ್ಮ್ ಸ್ಟುಡಿಯೋ ಅಂತ ಹೇಳಿ 2008-9ರಲ್ಲಿ ಶುರು ಮಾಡಿದೆ. ಶುರು ಮಾಡಿ ಅದು ಇಮಿಡಿಯೇಟಾಗಿ ದೊಡ್ಡ ದೊಡ್ಡ ಸಿನಿಮಾ, ಫಸ್ಟು ದೊಡ್ಡ ದೊಡ್ಡ ಸಿನಿಮಾಗಳು ನನಗೆ ಬಂತು, ಕೆಲಸ ಮಾಡೋದಕ್ಕೆ ಅವಕಾಶ ಆಯಿತು. ನಮ್ಮ ಜಗ್ಗೇಶಣ್ಣ ಸಿನಿಮಾ ಕಳಿಸ್ಕೊಟ್ರು, ಅಭಿಜಿತ್ತು ಮತ್ತು ವಿಷ್ಣುವರ್ಧನ್ ಸರ್, ನಮ್ಮವರು ಮ್ಯಾನೇಜರ್ ಒಬ್ಬರು ವಿಜಯ್ ಕುಮಾರ್ ಅಂತ ಅವರಿದ್ದರು. ಅವರು ಕೂಡ ನನಗೆ ಒಂದು 10-15 ಸಿನಿಮಾ ನನ್ನ ಸ್ಟುಡಿಯೋ ಕಳಿಸಿದ್ರು. ಯಾಕೆ ಅಂತ ಹೇಳಿದ್ರೆ, ಪ್ರಥಮವಾಗಿ ಡಿಜಿಡಿಸೈನ್ ಪ್ರೋ ಅನ್ನೋ ಒಂದು ದೊಡ್ಡ ಸಾಫ್ಟ್ವೇರು ಮತ್ತು ಹಾರ್ಡ್ವೇರು ಇದನ್ನು ಹಾಕಿ ನಾನು ಬೆಂಗಳೂರಲ್ಲಿ ಫಸ್ಟ್ ಟೈಮ್ ನಾನು ಸ್ಟುಡಿಯೋಗೆ ಅಳವಡಿಸಿದ್ದನ್ನು ಇವಾಗೆಲ್ಲ ಅಪ್ಡೇಟ್ ಮಾಡಿದ್ದೀವಿ. ಹಾಗಾಗಿ ದೊಡ್ಡ ದೊಡ್ಡ ಸಿನಿಮಾಗಳು ನಮ್ಮ ರೇಣು ಸ್ಟುಡಿಯೋಗೆ ಬಂತು. ಮತ್ತು ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟರು ಬಿಗಿನಿಂಗೇ ಕಿರಿಕ್ ಪಾರ್ಟಿಗಿಂತ ಮುಂಚೆ ಅವರು ನಮ್ಮ ಸ್ಟುಡಿಯೋ ಮೇಲೆ ಬಂದು ಮೀಟಿಂಗ್ ಎಲ್ಲ ಮಾಡ್ತಾಯಿದ್ರು. ಕಿರಿಕ್ ಪಾರ್ಟಿಗಿಂತ ಮುಂಚೆ ರಿಷಬ್ ಶೆಟ್ಟಿ ನಮ್ಮ ಆವಾಗ ತಾನೇ ಸಿನಿಮಾಕ್ಕೆ ಎಂಟ್ರಿ ಆಗಿದ್ದವರು. ಬನ್ನಿ ರೇಣು ಅಂತ ಕೂತ್ಕೊಂಡು ಸಿನಿಮಾ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ದು. ಹಾಗೆ ಅವರ ಸಿನಿಮಾನ ಫಸ್ಟ್ ಮಾಡಿದೆ. ಅದು ರಿಷಬ್ ಶೆಟ್ಟಿದ್ದು ಕಂಟಿನ್ಯೂ ಆಗಿ ರಕ್ಷಿತ್ ಶೆಟ್ಟಿ ಅವ್ರದ್ದು ಸಿಂಪಲ್ ಸುನಿ ಮತ್ತು ಯೋಗರಾಜ್ ಭಟ್ರು ಇವಾಗ ಕೂಡ ಸಿನಿಮಾ ಮಾಡ್ತಾಯಿದ್ದಾರೆ ನಮ್ಮ ಸ್ಟುಡಿಯೋದಲ್ಲಿ. ಹಾಗೆ ದೊಡ್ಡ ದೊಡ್ಡ ನಿರ್ದೇಶಕರು ನಮ್ಮ ಮಂಜಣ್ಣ ಇರ್ಬೋದು, ಮತ್ತು ನಮ್ಮ ಸಾರಾ ಗೋವಿಂದ್ ಸರು, ಇದೆಲ್ಲ ಸುಮಾರು ನಮ್ಗೆ ರೆಕಮೆಂಡ್ ಮಾಡಿ ನಮ್ಮ ಸ್ಟುಡಿಯೋಗೆ. ಇವತ್ತು highest busiest studio in Bangalore Renu film studio ಅಂತ ಹೇಳಿದ್ರೆ ಲೇಟೆಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿದ್ದೀವಿ. ಪ್ರಸ್ತುತ ಕಾಲಕ್ಕೆ ಏನು ಬೇಕು ಅಂತ ಆಡಿಯೋ ವಿಡಿಯೋ ವಿಜುವಲ್ಸು ಮತ್ತು ಕೆಪಾಸಿಟಿ ಮಿಕ್ಸರ್ಸು, ಹಾರ್ಡ್ವೇರ್ಸು, ಸಾಫ್ಟ್ವೇರ್ಸು, ನಾವು ಎವ್ರಿ ಕಂಪನಿಗೆ ಏನು ಹೇಳ್ತಾವೆ, ಆ ಸಪ್ಲೈ ಮಾಡಿದ ಕಂಪನಿಗಳು ಯಾವ್ದ್ಯಾವ್ದು ಯೂಸ್ ಮಾಡಿ ಅಂತ ಹೇಳ್ತೇವೆ ಅದನ್ನೆಲ್ಲ ಚೇಂಜ್ ಮಾಡ್ತೀವಿ. ನಾವು ದುಡ್ಡು ಹೆಚ್ಚು ಬರುತ್ತೋ ಕಮ್ಮಿ ಬರುತ್ತೋ ಗೊತ್ತಿಲ್ಲ, ಕ್ವಾಲಿಟಿ ಆಫ್ the movies ನೀವು ನೋಡ್ಬೋದು. ತುಂಬ ಸಿನಿಮಾ ನಮ್ದು ಮಾಡೋದು. ಈಗ ಇದು ಕಾಂತಾರ ಬಂತು, ಕಾಂತಾರದಲ್ಲಿ ಕೂಡ ಸೌಂಡು ಕಂಪ್ಲೀಟ್ ಸೌಂಡ್ ಸಿಸ್ಟಮ್ನ ಥಿಯೇಟ್ರಲ್ಲಿ ಏನು ನೀವು ಕೇಳ್ತೀರಾ ಅದರ ಪ್ರೋಸೆಸಿಂಗು ಕೆಲವೊಂದು ತುಂಬ ಕೆಲಸಗಳನ್ನು ನಾವು ನಮ್ಮ ಸ್ಟುಡಿಯೋದಲ್ಲೇ ಮಾಡಿದ್ವಿ. ಮುಖ್ಯವಾಗಿ ನಮ್ಮ ಇಂಜಿನಿಯರ್ ಸುರೇಶ್ ಅಂತ ಮತ್ತು ಸಜಯನ್ ಅಂತ ನಮ್ಮ ಹತ್ರ ಬಂದು 17-18 ವರ್ಷ ಆಯಿತು ಅವರು.
17 ವರ್ಷದಿಂದ ನಮ್ಮ ಸ್ಟುಡಿಯೋದಲ್ಲಿ 18 ವರ್ಷದಿಂದ ಈ ಸಜಯ್ ಮತ್ತು ಇವರಿಬ್ಬರು ಇಂಜಿನಿಯರ್ಸು ನಮ್ಮ ಹತ್ರ ಮೇನ್ ಇಂಜಿನಿಯರ್ಗಳು. ಯಾವ ಹೀರೋ ಆಗಲಿ ಪ್ರೊಡ್ಯೂಸರ್ ಆಗಲಿ ಫಸ್ಟ್ ನನಗೆ ಫೋನ್ ಮಾಡೋದಿಲ್ಲ, ನಮ್ಮ ಸುರೇಶಿಗೆ ಮಾಡ್ತಾರೆ, ಸುರೇಶ್ ಏನಾರೇನೋ ಅಂತಾರೆ. ಹಾಂ, ಸುರೇಶ್ ಇದ್ರೆ ಸಾಕು ನನಗೆ, ನನ್ನ ಸಿನಿಮಾ ಚೆನ್ನಾಗಿ ಬರುತ್ತೆ ಅಂತ. ಅವರು ಸುರೇಶ್ ಅಂತ ನಮ್ಮ ಇಂಜಿನಿಯರು, ಸೌಂಡ್ ಇಂಜಿನಿಯರು, ಅವ್ರ ಕೈಲಿ ಎಲ್ಲ ಜವಾಬ್ದಾರಿ ಕೊಟ್ಬಿಟ್ಟು ಡಬ್ಬಿಂಗು, ಎಡಿಟಿಂಗು, ಕೆಲವು ಮ್ಯೂಸಿಕ್ ಏನೇನು ಸಂಬಂಧಪಟ್ಟಿದ್ದು ವಿಚಾರ ಇದೆ ಅವರಿಗೆ ವಹಿಸಿ ಹೋಗ್ತಾರೆ ಸೀದಾ. ಹೋಗಿ ಅವ್ರದ್ದು ಏನು ಬ್ಯಾಲೆನ್ಸ್ ವರ್ಕು, ಶೂಟಿಂಗ್ ಇರ್ಬೋದು, ಬೇರೆ ವಿಜುವಲ್ಸ್ ಇರ್ಬೋದು, ಇನ್ನೊಂದು ಡೇ ಇರ್ಬೋದು, ಇದೆಲ್ಲ ಬೇರೆ ಕಡೆ ಮಾಡ್ತಾರೆ. ನಮ್ಮದು ಅಂತ ಹೇಳಿದರೆ ಅಷ್ಟು dedication of work, quality of work ನಮ್ಮ ರೇಣು ಸ್ಟುಡಿಯೋದಲ್ಲಿ ಮಾಡ್ತಾಯಿದ್ದೀವಿ. ಇವತ್ತಿಗೂ ಸಿನಿಮಾಗಳು ಹೈಯೆಸ್ಟ್ ಸಿನಿಮಾ ನಡೀತಾ ಇರೋದು ಬೆಂಗಳೂರಲ್ಲಿ ರೇಣು ಸ್ಟುಡಿಯೋದಲ್ಲಿ. Because ನಮ್ಮ ನಿರ್ಮಾಪಕರು, ನಿರ್ದೇಶಕರು, ನಮ್ಮ ಟೆಕ್ನಿಷಿಯನ್ಸು ನಮ್ಮ ಮೇಲೆ ಇಟ್ಟಿರುವಂಥ ಭರವಸೆ, ಒಳ್ಳೆ ಸೌಂಡ್ ಕೊಡ್ತೀರಾ, ಒಳ್ಳೆ ಎಡಿಟಿಂಗ್ ಸೆಟಪ್ ಇದೆ ನಿಮ್ಮ ಹತ್ರ, ಒಳ್ಳೆ ಸಾಫ್ಟ್ವೇರ್ ಯೂಸ್ ಮಾಡ್ತೀರಾ, ಒಳ್ಳೆ ಇಂಜಿನಿಯರ್ಸ್. ನೀವು ಯಾವುದೇ ಸಾಫ್ಟ್ವೇರ್ನ ನೀವು ಅಳವಡಿಸ್ಕೊಳ್ಬೇಕಾದ್ರೆ ಅದನ್ನು ಆಪ್ರೇಟ್ ಮಾಡೋದಕ್ಕೆ ಅಂತ ಒಬ್ಬ ಟೆಕ್ನಿಷಿಯನ್ಸ್ ಬೇಕು. ಅವನಿದ್ರೆ ಮಾತ್ರ ಅಪ್ಡೇಟೆಡ್ ನಿಮಗೆ ಟೆಕ್ನಿಕಲ್ ವರ್ಕ್ ಆಗುತ್ತೆ ಸಿನಿಮಾಗಳಲ್ಲಿ, ಎಸ್ಪೆಷಲಿ ಅಡ್ವಾನ್ಸ್ ಸಿನಿಮಾಗಳಲ್ಲಿ. ಆ ಟೆಕ್ನಿಷಿಯನ್ಸ್ ಇಲ್ಲದೆ ನೀವು ಯಾವ ಸಾಫ್ಟ್ವೇರು ಹಾರ್ಡ್ವೇರ್ನು ಯೂಸ್ ಮಾಡೋಕ್ಕಾಗಲ್ಲ. ಅದು ನಮ್ಮ ಸ್ಟುಡಿಯೋದಲ್ಲೂ ಅಪ್ಡೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಕೆಲಸ ನಡೀತಾ ಇದೆ ಭಾಳಷ್ಟು ಸಿನಿಮಾಗಳಿಗೆ. ಈ ಪ್ರೆಸೆಂಟ್ಲಿ ಯೋಗ ಭಟ್ರು ಒಂದು ಸಿನಿಮಾ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು ಅವ್ರದ್ದೇನೆ. ಮನದ ಕಡಲು ಅಂತ ಒಂದು ಸಿನಿಮಾ, ಅದು ಆಲ್ಮೋಸ್ಟ್ ಎಲ್ಲ ಮುಗೀತು. ಇವತ್ತಿನ ಈ ಒಂದು ವಾರದಲ್ಲಿ ಕೆಲಸ ಮುಗೀತಾ ಇದೆ. ಇನ್ನೂ ಸುಮಾರು ಸಿನಿಮಾಗಳು ನಮ್ಮ ಅಜನೀಶ್ ಲೋಕನಾಥ್ ಎಲ್ಲ, ನಾನು ಅಜ್ಜು ಅಂತ ಕರಿತೀನಿ ಅವನ್ನ, ನನ್ನ ಮಗ ಹೆಂಗೋ ಅವನು ಹಾಗೆ. ಯಾಕೆ ಅಂತ ಹೇಳಿದ್ರೆ ನಾನು ಅವರಪ್ಪ ಆಲ್ಮೋಸ್ಟ್ ಒಂದು 25-30 ವರ್ಷ ಸ್ನೇಹಿತರು. ಲೋಕ ಅಂತ, ಭದ್ರಾವತಿ ಲೋಕ ಅಂದರೆ ಭದ್ರಾವತಿ ಬ್ರದರ್ಸ್ ಅಂತ ಆರ್ಕೆಸ್ಟ್ರಾ ಅದು. ಹೌದು, ಹಳೆಯ ಆರ್ಕೆಸ್ಟ್ರಾ, 40 ವರ್ಷದ್ದದು. ಅವ್ರು ಎಷ್ಟು ಹೆಂಗೆ ಮಾಡ್ತಿದ್ರು ಅಂದರೆ ಇಡೀ ಕರ್ನಾಟಕದೆಲ್ಲ ದೊಡ್ಡ ಆರ್ಕೆಸ್ಟ್ರಾ, ಹೆಸರಾಂತ ಆರ್ಕೆಸ್ಟ್ರಾ ಅದು. ಅವರು ಲೋಕನಾಥ್ ಬರೋರು, ಲೋಕ ಹೆಂಗೆ ಮಾಡ್ತೀರೇನೋ ಇಷ್ಟೊಂದು advance technology, advance sound, advance mics, ಒಬ್ಬ ತಬ್ಲಿಸ್ಟ್ ಸುಮ್ಮನೆ ನೋಡಿಸಿದ್ರು ಸ್ಟೇಜ್ ಹೊರಗಡೆ ಎಲ್ಲ ಭೂಮಿ ಅದ್ರೋದೆಲ್ಲ, ಅಷ್ಟು ಸೌಂಡು ಅದು ಹೆಂಗೆ ಹಾಕ್ತೀರಾ ನೀವು ಅಂತೆಲ್ಲ ಬಂದು ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಅವ್ರ ಮಗನೇ ಅಜನೀಶ್ ಲೋಕನಾಥ್, ನಮ್ಮ ಸ್ಟುಡಿಯೋದಲ್ಲಿ ಬಂದು ಕೆಲಸ ಮಾಡಿದಾನೆ ಹುಡುಗ. ಇವತ್ತು down to earth person, busiest music director ನಮ್ಮ ಅಜನೀಶ್ ಲೋಕನಾಥ್. ಅರ್ಜುನ್ ಜನ್ಯ ಆ್ಯಕ್ಚುಲಿ ಟಾಪ್ ಸ್ಟಾರ್ಲಿ ಅವ್ರು ಕೀಬೋರ್ಡ್ ನುಡಿಸ್ತಾ ಇದ್ರು. ಒಂದೂವರೆ ವರ್ಷ, ಒಂದು ವರ್ಷ ಕೀಬೋರ್ಡ್ ನುಡಿಸಿದ್ದಾರೆ ಅವರು. ಒಂದೂವರೆ ವರ್ಷ 2 ವರ್ಷ ನುಡಿಸಿದ್ರು. ಆಮೇಲೆ ಸಣ್ಣ ಸಣ್ಣದಾಗಿ ಮ್ಯೂಸಿಕ್ ಮಾಡ್ತಾ ಬಂದರು. ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು ಇವತ್ತು ಪ್ರೆಸೆಂಟ್ಲಿ ಅಜನೀಶ್ ಲೋಕನಾಥ್ ಮತ್ತು ಅರ್ಜುನ್ ಜನ್ಯ ಇಬ್ಬರನ್ನು ಕರ್ನಾಟಕ ಕಂಡಂಥ ಹೊಸ ಹೊಸ ಟ್ಯೂನ್ಗಳನ್ನು ಹಾಕಿ ಹೊಸ ಹೊಸ ಹೀರೋಗಳಿಗೆ, ಹೊಸ ಹೀರೋಯಿನ್ಗಳಿಗೆ, ಹೊಸ ನಿರ್ದೇಶಕರಿಗೆ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಸಂಗೀತ ಕೊಡ್ತಾಯಿದ್ದಾರೆ ಅಂತ ಹೇಳಿದರೆ ಇವರಿಬ್ಬರು ನಮ್ಮ ಸ್ಟುಡಿಯೋದಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಟಿಲ್ ಟುಡೇ ಇನ್ನೊಂದು 15-20 ಸಾಂಗು ಅವ್ರದ್ದು ವರ್ಕ್ ಮಾಡ್ತಾನೆ ಇದ್ದಾರೆ. Day and today, day and night ಮಾಡ್ತೀವಿ ವರ್ಕ್. ಅಜನೀಶ್ ಲೋಕನಾಥ್ ಮತ್ತು ಜನ್ಯ ಸಾಂಗ್ಗಳು ನೈಟು ಜಾಸ್ತಿ ಕೆಲಸ ಮಾಡಿದೆ ಅವ್ರು ನೈಟು, ಹಾಗಾಗಿ ಅದು ಮಾಡ್ತಾಯಿದ್ದೀವಿ. ಹೀಗಾಗಿ ರೇಣು ಸ್ಟುಡಿಯೋ ಇವತ್ತು ಇಷ್ಟೊಂದು ಫೇಮಸ್ ಆಗಬೇಕಾದ್ರೆ ಕಾರಣನೇ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸು, ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು.
ಹೀಗಾಗಿ ನನ್ನ ಈ ಸಿನಿಮಾ ಜರ್ನಿ ಮುಂದುವರಿತಾ ಇದೆ.